ನಾವು ಜನಾರ್ದನ ಸ್ವಾಮಿ ಮತ್ತು ಕನಿಕಾ ಪರಮೇಶ್ವರಿ ದೇವಸ್ಥಾನ ಹಾಗೂ ಮತ್ತು ನಗರೇಶ್ವರಿ ದೇವಸ್ಥಾನ ಮುಂದೆ ಈ ಮೆಟ್ಲ ಮೇಲೆ ಕೂತಿದ್ದೀವಿ. ಈಗಾಗಲೇ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಈಗ ಮೇಡಮ್ ಅವರದಂತ ನಮಗೆ ಪರಿಚಯ ಮಾಡ್ಕೊಳ್ಳಿ. ಮೇಡಮ್, ತಾವೇ ತಮ್ಮ ಹೆಸರೇನು?
ಸರ್, ನನ್ನ ಹೆಸರು ಕಮಲಾಕ್ಷಿ ಅಂತ. ನಾನಿಲ್ಲಿ ವಾಸವಿ ವಿದ್ಯಾನಿಕೇತನ್ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ತಿಳಿಸ್ತಾ ಇದ್ದೀರಿ. ಮೇಡಮ್, ಇವತ್ತು ನಾವು ಇವತ್ತು ಕಾ ಇವತ್ತು ಕಾರ್ಯ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ. ಇವತ್ತು ಕಾರ್ಯಕ್ರಮ ಇಲ್ಲಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವಳು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈಗಾಗಲೇ ನಾವು ತೇರನ್ನು ನಾವು ಎಳೆಯೋದು ನೋಡಿದ್ದೀವಿ. ಬಹಳ ಹೂ ರಾಜಬೀದಿಗಳೆಲ್ಲ ಓಡಾಡ್ಕೊಂಡು ಬಂತು ವಾಸವಿ ಮಾತೆಯನ್ನು. ಈ ವಾಸವಿ ಮಾತೆ ಇವತ್ತು ದಿವಸ ವಾಸವಿ ಅಗ್ನಿ ಪ್ರವೇಶ ಅಂತ ಮಾಡ್ತಾ ಇದ್ದೀರಲ್ಲ ನೀವು ಕಾರ್ಯಕ್ರಮ.
ಸರ್.
ಈ ಕಾರ್ಯಕ್ರಮ ಮಾಡೋದಕ್ಕೆ ಇದ್ರ ಹಿನ್ನೆಲೆ ಏನು, ಯಾಕೆ ಬಂತಿದ್ದು, ಈ ಕತೆ ಏನು?
ಸರ್, ಈ ಕಾರ್ಯಕ್ರಮ ಯಾ ಯಾವ ರೀತಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ಹಿಂದಿನಿಂದ ಅಂತ ಅಂದ್ರೆ, ಆಂಧ್ರ ಪ್ರದೇಶದ ಗೋದಾವರಿ ಅಂತಕ್ಕಂಥ ಒಂದು ಕ್ಷೇತ್ರದಲ್ಲಿ ಕುಸುಮಾಂಬ ಮತ್ತು ಕುಸುಮ ಶ್ರೇಷ್ಠಿ ಅನ್ನುವಂತ ಇಬ್ಬರು ದಂಪತಿಗಳಿರ್ತಾರೆ. ಅವರಿಗೆ ಸಂತಾನ ಇರೋದಿಲ್ಲ. ಅವ್ರೇನ್ ಮಾಡ್ತಾರೆ, ಸಂತಾನಕ್ಕೋಸ್ಕರ ಯಾತ್ರೆ ಯ- ಯಜ್ಞಗಳನ್ನ ಮಾಡ್ತಾರೆ. ಅವರ ಕುಲಗುರು ಭಾಸ್ಕರಾಚಾರ್ಯರು ಇರ್ತಾರೆ. ಅವರು ಹೇಳಿದಂತೆ ಒಂದು ಯಜ್ಞವನ್ನ ಅವರು ಹಮ್ಮಿಕೊಳ್ತಾರೆ. ಆ ಯಜ್ಞದಿಂದ ಯಜ್ಞ ಮಾಡ್ತಾ ಇರ್ಬೇಕಾದ್ರೆ ಆದಿಪರಾಶಕ್ತಿ ಅನ್ನುವಂತ ದೇವತೆ ಪ್ರತ್ಯಕ್ಷಳಾಗಿ ಅವರಿಗೆ ಪಾಯಸವನ್ನ ಪ್ರಸಾದವಾಗಿ ನೀಡ್ತಾಳೆ. ಸೊ ಆ ಪಾಯಸವನ್ನ ಸ್ವೀಕರಿಸಿದಂತಹ ಈ ದಂಪತಿಗಳು ಅವರಿಗೆ ಆ, ವೈಶಾಖ ಶುದ್ಧ ದಶಮಿ ದಿನದಂದು ಅವಳಿ ಮಕ್ಕಳು ಜನನ ಆಗ್ತಾರೆ. ಈ ಅವಳಿ ಮಕ್ಕಳಲ್ಲಿ ವಿರೂಪಾಕ್ಷ ಮಗ, ಮಗಳು ಬಂದು ವಾಸವಿ ಮಾತಾ ಅಂತ ಹೇಳ್ಬಿಟ್ಟು. ಸೊ ಆ ವಾಸವಿ ಮಾತಾ ಆ ಬಹಳ ಸುಂದರಿಯಾಗಿರ್ತಾಳೆ. ಅಷ್ಟೇ ಅಲ್ಲ, ಆಕೆ ಆ ಸುಂದರಿಯಾಗಿದ್ದು ಬ ಅವಳು ಶಿವನ ಭಕ್ತಳಾಗಿರ್ತಾಳೆ. ಪ್ರತಿದಿನ ಅವಳು ಶಿವಾಲಯಕ್ಕೆ ಹೋಗಿ ಪೂಜೆಯನ್ನ ಸಲ್ಲಿಸಿ ದೇವರಿಗೆ ಆ ಅರ್ಪಣೆಯನ್ನ ಮಾಡಿ ಬರ್ತಾ ಇರ್ತಾಳೆ, ನೈವೇದ್ಯವನ್ನ ಅರ್ಪಣೆ ಮಾಡಿ ಬರ್ತಾ ಇರ್ತಾಳೆ. ಈ ಅಂತ ಒಂದು ಸಂದರ್ಭದಲ್ಲಿ ವಿಷ್ಣುವರ್ಧನ ಅನ್ನುವಂತ ರಾಜ ಆ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಡ್ತಾನೆ. ಆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈಕೆ ದೇವಾಲಯದ ಬಳಿ ಆ ರಾಜನ ಕಣ್ಣಿಗೆ ಕಾಣಿಸ್ತಾಳೆ. ಆ ಒಂದು ಸಂದರ್ಭದಲ್ಲಿ ರಾಜನಿಗೆ ಆಕೆಯ ಮೇಲೆ ಆ ಏನು ವ್ಯಾಮೋಹ ಉಂಟಾಗುತ್ತೆ.
ವ್ಯಾಮೋಹ ಉಂಟಾಗುತ್ತೆ.
ಆ ವ್ಯಾಮೋಹದಿಂದ ಈ- ನಾನು ಮದ್ವೆ ಮಾಡ್ಕೊಂಡ್ರೆ ಈ ಯುವತಿಯನ್ನೇ ಮದ್ವೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿ ತನ್ನ ತಂದೆಯಾಗಿರ್ತಕ್ಕಂತ ಕುಸುಮ ಶ್ರೇಷ್ಠಿ ಅವರ ಬಳಿ ಬಂದು ಈಕೆಯನ್ನ ಕೊಟ್ಟು ನನಗೆ ವಿವಾಹ ಮಾಡ್ಕೊಡಿ ಅಂತ ಕೇಳ್ಕೊಳ್ತಾಳೆ. ಆದ್ರೆ ಆ ಕುಸುಮ ಶ್ರೇಷ್ಠಿ ರಾಜನಾಗಿದ್ದ ಕಾರಣ ಪ್ರಜೆಗಳ ಒಂದು ಕಲ್ಪನೆಗೆ ಬಿಡ್ತಾನೆ. ಪ್ರಜೆಗಳ ಒಪ್ಪಿಗೆಗೆ ಸ್- ತಿಳಿಸ್ತಾನೆ. ಆ ಪ್ರಜೆಗಳಲ್ಲಿ ಆ, ಒಮ್ಮತ ಮೂಡಲ್ಲ. ಯಾಕಪ್ಪ ಅಂತ ಅಂದ್ರೆ ಆ ವಿಷ್ಣುವರ್ಧನ ರಾಜನಿಗೆ ತುಂಬಾ ವಯಸ್ಸಾಗಿರುತ್ತೆ, ಈಕೆ ಇನ್ನು ಹದಿನಾರು ವರ್ಷದ ಹುಡುಗಿ ಆಗಿರ್ತಾಳೆ. ಸೊ ಹಾಗಾಗಿ ಅವ್ರೇನ್ ಮಾಡ್ತಾರಪ್ಪ ಅಂತ ಅಂದ್ರೆ ಪ್ರಜೆಗಳಲ್ಲಿ ಆ ವೈಶ್ಯ ಕುಲದಲ್ಲಿ ಎರಡು ರೀತಿಯ ಗೋತ್ರಗಳು ಇರುತ್ತೆ. ಅಂದ್ರೆ ಸುಮಾರು ಏಳ್ನೂರ ಹದ್ನಾಲ್ಕು ಗೋತ್ರಗಳು ಆ ಒಂದು ವೈಶ್ಯ ಕುಲದಲ್ಲಿ ಇರುತ್ತೆ. ಆ ಒಮ್ಮತದಲ್ಲಿ ಸುಮಾರು ಆರ್ನೂರ ಹನ್ನೆರಡು ಗೋತ್ರದವರು ಏನ್ ಮಾಡ್ತಾರೆ, ಒಪ್ಪಿಗೆ ಸೂಚಿಸಲ್ಲ. ಸೊ ಆ ಕಾರಣದಿಂದ ಇನ್ನು ನೂರ ಎರಡು ಗೋತ್ರದವರು ಆ ವಾಸವಿ ಪರವಾಗಿ, ಅಂದ್ರೆ ಆ ವಿವಾಹ ಬೇಡ ಅನ್ನುವಂತ ಒಂದು ರೀತಿಯಲ್ಲಿ ಒಪ್ಪಿಗೆಯನ್ನ ಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ನಾ ಪ್ರಜೆಗಳ ಕಲ್ಯಾಣಕ್ಕಾಗಿ, ಆ ಒಂದು ರಾಜ್ಯದ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ವಾಸವಿ ಮಾತೆ ಏನ್ ಮಾಡ್ತಾಳೆ ಅಂತ ಅಂದ್ರೆ ಒಂದು ನಿರ್ಧಾರವನ್ನ ಕೈಗೊಳ್ತಾಳೆ. ಅಹಿಂಸಾ ಮಾರ್ಗ ಬೇಡ, ಹಿಂ- ಹಿಂಸಾ ಮಾರ್ಗ ಬೇಡ, ಅಹಿಂ
ಅಹಿಂಸೆಯಲ್ಲಿ
ಅಹಿಂಸೆವನ್ನ ತಿಳಿಸಿ ಆ ಅಗ್ನಿಕುಂಡದಲ್ಲಿ ಆಕೆನೂ ಸಹ ಸಮರ್ಪಣೆಯನ್ನ ಮಾಡ್ಕೊಳ್ತಾಳೆ, ಅರ್ಪಣೆಯನ್ನ ಮಾಡ್ಕೊಳ್ತಾಳೆ. ಯಾವ ರೀತಿ ಅರ್ಪಣೆ ಮಾಡ್ಕೊಳ್ತಾಳೆ ಅಂದ್ರೆ, ಈ ಲೋಕ ಕಲ್ಯಾಣಕ್ಕಾಗಿ ನಾನು ನಗು ಮುಖದಿಂದ ಈ ಅಗ್ನಿಯಲ್ಲಿ ಪ್ರವೇಶ ಮಾಡ್ತಾ ಇದ್ದೀನಿ ಅನ್ನುವಂತ ಆ ಮಾತನ್ನ ತಿಳಿಸಿ ತಾನು ಅಗ್ನಿಯಲ್ಲಿ ಸಮರ್ಪಣೆಯನ್ನ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅವಳ ಜೊತೆಯಲ್ಲಿ ಇನ್ನ ಉಳಿದಂತ ನೂರ ಎರಡು ಗೋತ್ರದವರು ಸಹ ಆ ಆಕೆಯ ಜೊತೆಯಲ್ಲಿ ಸಮರ್ಪಣೆ ಮಾಡ್ಕೊಳ್ ಅಗ್ನಿಯಲ್ಲಿ ಸಮರ್ಪಣೆ ಮಾಡ್ಕೊಳ್ತಾರೆ. ಈ ಹನ್ನೆರಡು ಗೋತ್ರದವರ ಉಳಿದಂತಹ ಆ ಅವರ ವಂಶಸ್ಥರು ಏನಾಗ್ತಾರೆ, ಕಾಶಿಗೆ ಹೋಗಿ ಅಲ್ಲಿ ನೂರ ಎರಡು ಲಿಂಗಗಳನ್ನ ತಂದು ಪೆನಗೊಂಡ ಕ್ಷೇತ್ರದಲ್ಲಿ ಅವ್ರೇನ್ ಮಾಡ್ತಾರೆ, ಪ್ರತಿಷ್ಠಾಪನೆ ಮಾಡ್ತಾರೆ.
ವಾಸವಿ ಪೆನುಗೊಂಡ.
ವಾಸ ಹಾಗಾಗಿ ಆಕೆ ನೆಲೆಸಿರ್ತಕ್ಕಂಥದ್ದು, ಆ ಆ- ಆತ್ಮಸಮರ್ಪಣೆ ಆಗಿರ್ತಕ್ಕಂಥದ್ದು ಸಹ ಪೆನಗೊಂಡ ಕ್ಷೇತ್ರದಲ್ಲಿ. ಹಾಗಾಗಿ ಅಲ್ಲಿ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿ ಆಕೆ ಪರಮೇಶ್ವರಿ ರೂಪವನ್ನ ತಾಳಿ ಪ್ರಜೆಗಳನ್ನ ಕಾಪಾಡ್ತಾ ಬರ್ತಾ ಇದ್ದಾಳೆ ಈಗಿನ ತನಕನು. ಆ ಒಂದು ದಿನದ ಪ್ರಾಮುಖ್ಯತೆ ಏನಪ್ಪಾ ಅಂತ ಅಂದ್ರೆ, ಆಕೆ ಲೋಕ ಕಲ್ಯಾಣಕ್ಕಾಗಿ ತನ್ನನ್ನ ತಾನು ಸಮರ್ಪಣೆ ಮಾಡಿಕೊಂಡು ತ್ಯಾಗ, ಆ, ಸತ್ಯವನ್ನ ಲೋಕಕ್ಕೆ ಸಾರಿ ಮತ್ತು ಸ್ತ್ರೀಯರು ಯಾವ ರೀತಿ ಇರ್ಬೇಕು ಅನ್ನೋದನ್ನ ಮಾದರಿಯಾಗಿ ಈ ಒಂದು ಸಮಾಜಕ್ಕೆ ತಿಳಿಸ್ಕೊಟ್ಟಿದ್ದಾಳೆ ಸರ್.
ಆಕೆ ನಮಗೆ ಮಾದರಿ ಆಗಿದ್ದಾರೆ, ಈಗ ಈ ವಾಸವಿ ಕ್ಷೇತ್ರ ಹೇಳಿದ್ರಲ್ಲ ಈ ಮೇಡಮ್ ಅವರು, ಇದು ಆಂಧ್ರ ಪ್ರದೇಶದಲ್ಲಿದೆ.
ಮಾದರಿಯಾಗಿದ್ದಾಳೆ. ಹೇಳಿ.
ಈ ವಾಸವಿ ಪ್ರದೇಶ ಇದು ಇದಲ್ಲ, ಇಲ್ಲೊಂದು ವಾಸವಿ ಇದೆ ಬಾಗೇಪಲ್ಲಿ ಹತ್ರ, ಅದಲ್ಲ. ದಯವಿಟ್ಟು ಇದು ಬಂದು ಅನ್ನಾವರಂ ಹತ್ರ ಬರುತ್ತೆ, ದ್ರಾಕ್ಷಾವರಂ ಅಂತ ಅಲ್ಲಿ ಬರುತ್ತೆ. ಇದು ಆಂಧ್ರ ಪ್ರದೇಶದಲ್ಲಿ ಬರುತ್ತೆ. ಇದು ಆಂಧ್ರ ಪ್ರದೇಶ, ಅದು ಆಂಧ್ರ ಪ್ರದೇಶ. ಅದರಿಂದ ದಯವಿಟ್ಟು ಆಂಧ್ರ ಪ್ರದೇಶಕ್ಕೆ ಹೋಗ್ಬಾರ್ದು. ವಾಸವಿಯಲ್ಲಿ ಅನ್ನಾವರಂ ಬಳ್ಳಿ ಇದೆ, ವಿಜಯವಾಡ ಬಳ್ಳಿ ಇದೆ, ವಿಜಯವಾಡ ವೆನ್ ವಾಸವಿ ಪೆನುಗೊಂಡ ಅಂತ ಒಂದು ಕ್ಷೇತ್ರ ಇದೆ. ಅಲ್ಲಿ ಅವ್ರ ಪಾದುಕೆಗಳಿದ್ದಾರೆ, ಅದನ್ನ ಪಾದುಕೆಗಳು ನೋಡ್ಬೋದು. ಆ ವಾಸವಿ ಅಮ್ಮನವರನ್ನ ನೀವು ಅಲ್ಲಿ ನೀವು ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಹೋಗಿ ನೀವು ಅವ್ರನ್ನ ದರ್ಶನ ಪಡಿಬೋದು.
ಕನ್ನಡ ಉಪನ್ಯಾಸಕಿ ಆದಂತಹ ಕಮಲಾಕ್ಷಿ ಮೇಡಮ್ ಅವರು ವಾಸವಿ ಶ್ರೀ ವಾಸವಿ ವಿದ್ಯಾನಿಕೇತನಲ್ಲಿ ಈ ನುರಿತ ಶಿಕ್ಷಕಿಯಾಗಿದ್ದಾರೆ. ಇವರು ಹೆಸರಾಂತ ಆ, ಇಲ್ಲಿ ಕನ್ನಡ ಟೀಚರ್ ಆಗಿರೋದ್ರಿಂದ ಇವರು ಬಹಳ ನಮಗೆ ಸಂಕ್ಷಿಪ್ತವಾಗಿ ಹೇಗೆ ಈ ವಾಸವಿ ಮಾತೆ ಹೇಗೆ ಇದು ನಮ್ಮ ಅಗ್ನಿ ಪ್ರವೇಶ ಇವತ್ತೊಂದು ದಿವಸ ಏನು ಮಾಡ್ತಾ ಇದ್ದೀವಿ ನಾವು, ಈ ಅಗ್ನಿ ಪ್ರವೇಶ ಮಾಡೋದಕ್ಕೆ ಕಾರಣ ಏನು, ಆ ಆಕೆ ಅವರು ನೂರೊಂದು ಜನ, ಇವರು ಹೇಳಿದ್ರು ಈಗ ಮೇಡಮ್ ಅವರು ನೂರೊಂದು ಜನ ಅಂದರೆ ಆರ್ಯ ವೈಶ್ಯದಲ್ಲಿ ನೂರೊಂದು ಕುಲ ಇದೆ, ನೂರೊಂದು ಎಲೆ, ಒಂದು ಮರ ಜೀನಿಯಸ್ ಟ್ರೀನಲ್ಲಿ ತಗೊಂಡಾಗ ಜೀನಿಯಸ್ ಈಗ ನಾವು ವೈಜ್ಞಾನಿಕವಾಗಿ ನಾವು ತಗೊಂಡ್ರೆ ಜೀನಿಯಸ್ ಟ್ರೀ ಅಂತ ಹೇಳ್ತೀವಿ, ವಂಶವೃಕ್ಷ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಈ ವಂಶವೃಕ್ಷದಲ್ಲಿ ಒಂದೊಂದು ಎಲೆ, ಒಂದೊಂದು ಎಲೆಗೂ ಒಂದೊಂದು ನೂರೊಂದು ಜನ, ನೂರೊಂದು ಎಲೆ, ನೂರೊಂದು ಎಲೆಗೂ ಒಂದೊಂದು ವಂಶ, ಒಂದೊಂದು ಜಾತಿ ಕುಲ ಅಂತ ಹೇಳ್ಬಿಟ್ಟು ವಿಂಗಡಣೆ ಮಾಡಿದ್ದಾರೆ.
ಕುಲ.
ಅದನ್ನ ಇವತ್ತು ಕೂಡ ನಮ್ಮ ಈಗ ಈಗಿನ ಸಮಾಜದಲ್ಲಿ ಈಗಿನ ಕಾಲದ ಕೂಡ ಅದನ್ನ ವೈಶ್ಯ ಕುಲದವರು ಅದನ್ನ ಆಚರಣೆ ಮಾಡ್ತಾ ಇದ್ದಾರೆ. ಆಚರಣೆ ಮಾಡಿಕೊಂಡು ಅವ್ರ ಕುಲಗಳ ಗೋತ್ರ ಪ್ರಕಾರ ಅವರು ವೈಶ್ಯ ಕುಲ ಅಂದ್ರೆ ವ್ಯಾಪಾರ ವೃತ್ತಿ ಅವ್ರದ್ದು, ಆ ಕುಲ ವೃತ್ತಿನಲ್ಲಿ ಮಾಡಿಕೊಂಡು ಅಮ್ಮನವರ ಸೇವೆಗೆ ಕೃಪಾ ಕಟಾಕ್ಷಕ್ಕೆ ಬಾ ಪಾತ್ರರಾಗ್ತಾ ಇದ್ದಾರೆ. ಇವತ್ತಿನ ದಿವಸ ಭಾಜನರಾಗೋದಕ್ಕೆ ಇವತ್ತಿನ ದಿವಸ ವಾಸವಿ ಕನ್ನಿಕಾ ಪರಮೇಶ್ವರಿ ಮತ್ತೆ ವಾಸವಿ ವಿದ್ಯಾನಿಕೇತನ್ ಸಂಯೋಗದಲ್ಲಿ ನಾವು ಬಂದು ಇವತ್ತು ಕೂತ್ಕೊಂಡಿದ್ದೀವಿ. ಮೇಡಮ್ ಅವರಿಗೆ ನಾವು ಮತ್ತೆ ನಮ್ಮ ಡೆಲ್ಲಿ ಕ್ರೈಮ್ ನ್ಯೂಸ್ ಪರವಾಗಿ ಮತ್ತೆ ಚಿಂತಾಮಣಿ ಆ, ನಮಸ್ತೆ ಚಿಂತಾಮಣಿ ನ್ಯೂಸ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಇವ್ರಿಗೂ ಮತ್ತೆ ಇವರ ಆ, ಆಡಳಿತ ವರ್ಗಕ್ಕೆ ಮತ್ತು ಹೆಡ್ ಮಿಸ್ ಅವರಿಗೆ ಮತ್ತೆ ಇವರ ಸಹಚ ಸಹ ಕೊಲೀಗ್ಸ್ ಅಂತ ಹೇಳ್ತಾರೆ, ಸಹ ಇವರು ಶಿಕ್ಷಕರು ಅವ್ರಿಗೂ ನಾವು ಮತ್ತೆ ಸಬ್ ಸ್ಟಾಫ್ ಅಂತಿದ್ದಾರೆ, ಅವ್ರು ಕೂಡ ಅಷ್ಟೇ ನಾವು ನಮ್ಮ ಡೆಲ್ಲಿ ಕ್ರೈಮಿಂದ ಆಗಲಿ ಮತ್ತೆ ಚಿಂತಾಮಣಿ ನಮಸ್ತೆ ಚಿಂತಾಮಣಿ ನ್ಯೂಸ್ ಪರವಾಗಿ ತಂಡದಿಂದ ನಾವು ನಮ್ಮ ಜೊತೆಯಲ್ಲಿದ್ದಾರೆ.
ಶಿಕ್ಷಕರೊಂದವರಿಗೆ.
ಮತ್ತೆ ಅವರ ಅಭಿನಂದನೆಗಳು ತಿಳಿಸ್ತೀನಿ. ನಮ್ಮ ಜೊತೆಯಲ್ಲಿದ್ದಾರೆ ನೇತಾಜಿ ಸಿಂಗ್ ಕ್ಯಾಮ್ರಾಮನ್, ಮತ್ತೆ ನಮ್ಮ ಸಿಂಗ ಸುಭಾಷ್ ಸಿಂಗ್ ಆಗಿದ್ದಾರೆ ಅವರು. ಮತ್ತೆ ಇದನ್ನ ಜೈ ಹಿಂದ್, ಜೈ ಕರ್ನಾಟಕ.